ರೈತರಿಗೆ ರಾಹುಲ್ ಗಾಂಧಿ ಕೊಟ್ಟ ಟಿಪ್ಸ್ ಏನ್ ಗೊತ್ತಾ? ಹಿಂದೇಟ್ ಹಾಕ್ಬೇಡಿ, sixer ಬಾರಿಸಿ ಅಂತಿದ್ದಾರೆ ರಾಹುಲ್ ಗಾಂಧಿ. ಈ ದೇಶದ ರೈತರು back foot ನಲ್ಲಿದ್ದಾರೆ, ಅವರು ಹಿಂದೇಟ್ ಹಾಕಬಾರ್ದು, ಮುನ್ನುಗ್ಗಿ sixer ಬಾರಿಸಬೇಕು ಅಂತ Congress ಅಧ್ಯಕ್ಷ ರಾಹುಲ್ ಗಾಂಧಿ ಅವರು ಜೈಪುರದಲ್ಲಿ ರೈತರಿಗೆ ಟಿಪ್ಸ್ ಅನ್ನ ಕೊಟ್ಟಿದ್ದಾರೆ. ರಾಜಸ್ಥಾನದಲ್ಲಿ ವಿಧಾನಸಭೆ ಚುನಾವಣೆಯಲ್ಲಿ ಗೆದ್ದ ನಂತರ ಮೊದಲ ಬಾರಿಗೆ ಬೃಹತ್ ಸಮಾವೇಶವನ್ನ ಉದ್ದೇಶಿಸಿ ಬುಧವಾರ ಮಾತಾಡ್ತಿದ್ದ ಅವರು, ಮುಂಬರುವ ಲೋಕಸಭೆ ಚುನಾವಣೆಯಲ್ಲೂ ಕೂಡ BJP ಗೆ ರೈತರು sixer ಹೊಡೆದು ಪಾಠ ಕಲಿಸಬೇಕಾಗಿದೆ ಅಂತ ಸೂಚ್ಯವಾಗಿ ಹೇಳಿದ್ದಾರೆ. Congress ಪಕ್ಷವನ್ನ ಗೆಲ್ಲಿಸಿದ ರಾಜ್ಯದ ಗ್ರಾಮೀಣ ಮತದಾರರು ಹಾಗೆ ರೈತರಿಗೆ ಧನ್ಯವಾದ ಅರ್ಪಿಸಿದ ಅವರು, ಲೋಕಸಭೆ ಚುನಾವಣೆಯಲ್ಲೂ ಕೂಡ Congress ಪಕ್ಷವನ್ನ ಗೆಲ್ಲಿಸಿಕೊಟ್ರೆ ದೇಶದ ಎಲ್ಲಾ ರೈತರ ಸಾಲ ಮನ್ನಾ ಮಾಡೋದಾಗಿ ಜೈಪುರದ ವಿದ್ಯಾನಗರದಲ್ಲಿ ನಡೆದ ಒಂದು ಸಮಾವೇಶದಲ್ಲಿ ವಾಗ್ದಾನ ಮಾಡಿದ್ದಾರೆ. ರೈತರ ಸಾಲ ಮನ್ನಾ ಮಾಡುವುದೇ ರೈತರ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ ಅಂತ ಹೇಳಿದ ಅವರು, ಸದ್ಯಕ್ಕೆ ಸಾಲ ಮನ್ನಾ ಮಾಡಿ ನಾವು ಸರಿಯಾದ ಮಾರ್ಗದಲ್ಲಿ ಚಲಿಸ್ತಿದೀವಿ. ದೇಶದ ರೈತರ ಅಭಿವೃದ್ಧಿಗಾಗಿ ನಾವು ಹೊಸ ತಂತ್ರವನ್ನ ರೂಪಿಸಬೇಕಾಗತ್ತೆ, ಮತ್ತೊಂದು ಹಸಿರು ಕ್ರಾಂತಿಯೇ ಆಗ್ಬೇಕು ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಇಡೀ ದೇಶದ ರೈತರ ಸಮಸ್ಯೆ ಒಂದೇ ರೀತಿ ಇದೆ. ನಾವು ಅಧಿಕಾರಕ್ಕೆ ಬಂದ್ರೆ ಹತ್ತು ದಿನದಲ್ಲಿ ಸಾಲ ಮನ್ನಾ ಮಾಡ್ತೀವಿ ಅಂತಂದಿದ್ವಿ, ಆದ್ರೆ ಎರಡೇ ದಿನದಲ್ಲಿ ಮನ್ನಾ ಮಾಡಿದೀವಿ. ನೀವು ಕೂಡ ಭಾರತದ ರೈತರ ಸಾಲ ಮನ್ನಾ ಮಾಡಿ ಅನ್ನೋ ಸಂದೇಶವನ್ನ ರವಾನಿಸಿದೀವಿ. ಅವರು ದೇಶದ ಸಂಕಷ್ಟದಲ್ಲಿರುವ ಎಲ್ಲಾ ರೈತರ ಸಾಲ ಮನ್ನಾ ಮಾಡೋವರೆಗೆ ಅವರಿಗೆ ನಿದ್ರೆ ಮಾಡೋಕ್ ಅವಕಾಶ ಕೊಡೋದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ Congress ಅಧಿಕಾರಕ್ಕೆ ಬಂದ್ರೆ ಎಲ್ಲಾ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ರಾಹುಲ್ ಗಾಂಧಿ ಘೋಷಣೆ ಮಾಡ್ತಾರೆ. ಕೃಷಿ ಕ್ಷೇತ್ರದ ಅಭಿವೃದ್ಧಿಗಾಗಿ ರೈತರು ಬೆಳೆದ ಉತ್ಪನ್ನಗಳ ರಫ್ತು ಮಾಡೋದು, ಕೃಷಿ ಕ್ಷೇತ್ರದಲ್ಲಿ ತಂತ್ರಜ್ಞಾನದ ಬಳಕೆ ಮಾಡೋದು, ರೈತರಿಗಾಗಿ ಆಹಾರ ಸಂಸ್ಕರಣಾ ಘಟಕಗಳನ್ನ ಸ್ಥಾಪಿಸೋದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡ್ರು. ಮುಂದಿನ ಐದು ವರ್ಷಗಳವರೆಗೆ ರೈತರಿಗಾಗಿ ವಿದ್ಯುತ್ ದರವನ್ನ ಹೆಚ್ಚಿಸುವುದಿಲ್ಲ. ಈ ವರ್ಷದ ಜೂನ್ ವರೆಗೆ ಒಂದು ಲಕ್ಷ ವಿದ್ಯುತ್ ಸಂಪರ್ಕಗಳನ್ನ ರೈತರಿಗೆ ಕೊಡಲಾಗತ್ತೆ ಅಂತ ರಾಜಸ್ಥಾನದ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಅವರು ಘೋಷಿಸಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ರಾಜಸ್ಥಾನದಲ್ಲಿ ಇಪ್ಪತ್ತೈದು ಸೀಟುಗಳಲ್ಲಿ Congress ಸೋಲನ್ನ ಅನುಭವಿಸಿದ್ರಿಂದ ಭಾರಿ ಮುಖಭಂಗವಾಗಿತ್ತು. ಭಾರತೀಯ ಜನತಾ ಪಕ್ಷ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಜಯಭೇರಿ ಬಾರಿಸಿತ್ತು. ಆದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಇನ್ನೂರು ಕ್ಷೇತ್ರಗಳಲ್ಲಿ ಶತಕ ಬಾರಿಸಿ ಸ್ಪಷ್ಟ ಬಹುಮತ ಸಿಗದೇ ಇದ್ರೂ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರಿಂದ ಬಹುಜನ ಸಮಾಜ ಪಕ್ಷದ ಜೊತೆ ಕೈಜೋಡಿಸಿ ಸರ್ಕಾರ ರಚಿಸಿದೆ. ರಾಜ್ಯದಲ್ಲಿ BJP ಸರ್ಕಾರ ವಿರೋಧಿ ಅಲೆ ಇದ್ದಿದ್ರಿಂದ Congress ಗೆ ಗೆಲ್ಲೋಕೆ ಸಾಧ್ಯವಾಯಿತು. ಇದೇ ಚಮತ್ಕಾರವನ್ನ ಲೋಕಸಭೆ ಚುನಾವಣೆಯಲ್ಲೂ Congress ಮಾಡುತ್ತಾ? ಇದು ಸದ್ಯಕ್ಕೆ ಮಿಲಿಯನ್ ಡಾಲರ್ ಪ್ರಶ್ನೆ. ಇದಕ್ಕೆ Congress ಹತ್ರ ಕೂಡ ಉತ್ತರ ಇಲ್ಲ. ಆದ್ರೆ Congress ನ ಸಾಲ ಮನ್ನಾ ನೀತಿಯಿಂದಾಗಿ ಹಲವಾರು ರೈತರು ನಿರಾಶರಾಗಿದ್ದಾರೆ. ಯಾಕಂದ್ರೆ ಸಾಲ ಕಟ್ಟೋಕೆ ವಿಫಲರಾದ ರೈತರಿಗೆ ಮಾತ್ರ ಈ ಸಾಲ ಮನ್ನಾ ನೀತಿ ಸಹಾಯವಾಗ್ತಿದೆ. ಲಕ್ಷ ಗಟ್ಲೆ ಸಾಲ ಪಡೆದಿದ್ರು ನಿಯತ್ತಾಗಿ ಬಡ್ಡಿ ಕಟ್ತಾ ಇರೋ ರೈತರಿಗೆ ಈ ಸಾಲ ಮನ್ನಾ ಎಳ್ಳಷ್ಟು ಸಹಾಯ ಮಾಡ್ತಿಲ್ಲ. ನಿಯತ್ತಾಗಿ ಸಾಲ ಕಟ್ಟೋರ್ಗಿಂತ ಸಾಲ ಕಟ್ಟೋಕೆ ವಿಫಲರಾದವ್ರಿಗೆ ಯಾಕೆ ಸಹಾಯ ಮಾಡಬೇಕು ಅನ್ನೋದು ಒಂದು ಅಳಲು ರೈತರದ್ದು. ಎಲ್ಲಾ ರೈತರ ಎರಡು ಲಕ್ಷ ರೂಪಾಯಿನಷ್ಟು ಸಾಲ ಮನ್ನಾ ಆಗ್ಬೇಕು ಅಂತ ರೈತರು ಆಗ್ರಹ ಇಟ್ಟಿದ್ದಾರೆ. ಇದು Congress ಪಕ್ಷಕ್ಕೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಯಾಕಂದ್ರೆ ಈ ಸಾಲ ಮನ್ನಾ ಕೂಡ ರಾಜ್ಯದ ಬೊಕ್ಕಸಕ್ಕೂ ಭಾರಿ ಹೊರೆಯಾಗತ್ತೆ. ಈಗ ರಾಹುಲ್ ಗಾಂಧಿ ಅವರು ಕೊಟ್ಟ ಟಿಪ್ಸ್ ಅನ್ನ ರೈತರು ಪಾಲಿಸ್ತಾರಾ ಅನ್ನೋದು ಕಾದ್ ನೋಡ್ಬೇಕು.